ಕಳ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ನೋವು. ಬಟ್ ಅದೇ enjoy the 2025. So ಚೆನ್ನಾಗಿ ಅದನ್ನ ಎಂಜಾಯ್ ಮಾಡಿ. So hi guys, welcome back to Saritha Just Clip.
I wanna but I'm broken hearted. Cry, cry, cry. But I like to party. Touch, touch, touch. But
So ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಎಲ್ಲರೂ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ. Then ಇನ್ನೊಂದೇನೆಂದರೆ, ಈ ವಿಡಿಯೋ ಬಂದು ಎಕ್ಸಾಕ್ಟ್ ಜಾನ್ವರಿ 1ಗೆ ಇದು ಅಪ್ಲೋಡ್ ಆಗ್ತಾ ಇದೆ. ಸೊ ಯಾ ಓಕೆ, ಇರಲಿ. ಸೊ ನೆನ್ನೆನೇ ಮಾಡಬೇಕು ಅಂತ ಇದ್ದೆ, ಅಪ್ಲೋಡ್ ಮಾಡಬೇಕು ಅಂತ, ಬಟ್ ಇವತ್ತು ಅಪ್ಲೋಡ್ ಆಗ್ತಾ ಇದೆ. ಏಕೆಂದರೆ ಸ್ವಲ್ಪ ಬ್ಯುಸಿ ಇದ್ದಿದ್ದಕ್ಕೆ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೀವು ಎಲ್ಲೋ ಒಂದು ಸಲ ಕೇಳಿದ್ದೆ ನಾನು, ಬದಲಾಗ್ತಾ ಇರೋದು ಕ್ಯಾಲೆಂಡ್ರ್ ಮಾತ್ರ, ನಾವಲ್ಲ ಅಂತ. ಸೊ ಅದು ಸುಮ್ಮನೆ ಅಂತ ಹೇಳೋದು, ಏಕೆಂದರೆ ನಾವು ದಿವಸ ದಿವಸ ಏನಾಗ್ತಾ ಇರ್ತೀವಿ, ದಿವಸ ನಾವು ಬದಲಾವಣೆಗಳನ್ನ ನಮ್ಮಲ್ಲಿ ನಾವು ತರ್ತಾ ಇರ್ತೀವಿ. ಸೊ ವರ್ಷದಿಂದ ವರ್ಷಕ್ಕೆ ಏನೇನು ಬದಲಾವಣೆಗಳು ತನ್ನಷ್ಟಿಗೆ ತಾನು ಆಗ್ತಾನೆ ಇರುತ್ತೆ, ಕ್ಯಾಲೆಂಡ್ರ್ ಮಾತ್ರ ಅಲ್ಲ. ಸೊ ನಾವು ಸಮೇತ ಬದಲಾಗ್ತಾನೇ ಇರ್ತೀವಿ. ಕೆಲವರಿಗೆ ನೆಕ್ಸ್ಟ್ ಏನು ಜಾನ್ವರಿ ಫೆಬ್ರವರಿಯಲ್ಲಿ ಏನೋ ಹೊಸ ವರ್ಷ ಅಂದರೆ ಯುಗಾದಿ ಥರ ಅದೇನೋ ಬರುತ್ತಲ್ಲ, ಸೊ ಆ ಥರ ಫೆಸ್ಟಿವಲ್ಗೆ ಹೊಸ ವರ್ಷ ಅಂತ ಹೇಳ್ತಾರೆ. ಸೊ ಇನ್ನು ಕೆಲವರಿಗೆ ಜಾನ್ವರಿ 1 ಬಂದು ಅಂದರೆ ಡಿಸೆಂಬರ್ ಎಂಡ್ ಆಗ್ತಾನೆ ನೆಕ್ಸ್ಟ್ ಕಾಲಿಡೋದೇ ಜಾನ್ವರಿ ಅಂತ ಹೇಳಿದ್ದಕ್ಕೋಸ್ಕರ ಜಾನ್ವರಿ ಹೊಸ ವರ್ಷ ಅಂತ ನ್ಯೂ ಇಯರ್ ಸೆಲೆಬ್ರೇಷನ್ ಥರ ಮಾಡ್ತಾರೆ. ಸೊ ಅಫ್ಕೋರ್ಸ್ ಎಲ್ಲರೂ ಅದೇ ಥರನೇ ಮಾಡ್ತಾರೆ, ಕೆಲವ್ರು ಮಾಡಲ್ಲ, ಕೆಲವ್ರು ಮಾಡ್ತಾರೆ. ಸೊ ಹಾಗೆ ಕೆಲವರು ಹೇಳ್ತಾರೆ. ಸೊ ನಾನು ಇವಾಗ ಏಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನನ್ನ ಅಂದರೆ 2024ದ್ದು ನಾನು ಏನು ಜರ್ನಿನ ನಡ್ಕೊಂಡು ಬಂದಿತ್ತು, ಸೊ ಅದನ್ನ ನಾನು ಹೇಳೋಣ ಅಂತ ಹೇಳಿ ಹಾಗೆ ವೀಡಿಯೋ ಮಾಡಿದೆ. ಸೊ 2024 ನನಗೆ ತುಂಬಾ ಒಂದು ಸ್ಪೆಷಲ್ 24 ಅಂತಲೇ ಹೇಳ್ಬೋದು ನನಗೆ 2024. ಸೊ ಇದರಲ್ಲಿ ನಾನು ತುಂಬಾ ಕಳ್ಕೊಂಡಿದ್ದಿದೆ, ತುಂಬಾ ನಾನು ಪಡ್ಕೊಂಡಿದ್ದಿದೆ. ಸೊ ಆ್ಯಕ್ಚುಲಿ ಗೈಸ್ ಏನು ಗೊತ್ತಾ, ನಾವು ಕಳ್ಕೊಂಡಿದ್ದು ಎಷ್ಟು ನೋವಾಗುತ್ತೆ, ಹಾಗೆ ನಾವು ಪಡ್ಕೊಳ್ಳೋವಾಗ ತುಂಬಾ ನಮಗೆ ಖುಷಿಯಾಗುತ್ತೆ ಅಲ್ವಾ. ಸೊ ಅದೇ ರೀತಿ ನಾನು 2024ರಲ್ಲಿ ತುಂಬಾ ಕಳ್ಕೊಂಡೆ, ಕಳ್ಕೊಂಡು ತುಂಬಾ ನೋವು ಆಯಿತು ನನಗೆ. ಸೊ ಅದೇ ಥರ ನನಗೆ 2024ರಲ್ಲೇ ಏನು ಕಳ್ಕೊಂಡಿದ್ದೀನಿ ಅದನ್ನೇ ನನಗೆ ಆಪೋಸಿಟಾಗಿ ನನಗೆ ತುಂಬಾ ನನಗೆ ರಿಸೀವ್ ಮಾಡ್ಕೊಳ್ಳೋಂಥ ತುಂಬ ಆಪರ್ಚುನಿಟಿಗಳು ತುಂಬ ಸಿಕ್ತು. ಸೊ ಹಾಗಾಗಿ ನಾನು ಈ 2024 ನನಗೆ ತುಂಬಾ ಸ್ಪೆಷಲ್ ಮೂಮೆಂಟ್ ಅಂತ ಅಂದ್ಕೊಳ್ತೀನಿ. like ನನಗೆ ನಾನು ಕೆಲವೊಂದು ವೀಡಿಯೋಗಳಲ್ಲಿ ಹೇಳಿದ್ದೆ, ಅಂದರೆ ಏನು ತಗೊಂಡೆ ನಾನೀಗ ಡೇ ಬೈ ಡೇ ನಾನು ವೀಡಿಯೋ ಮಾಡ್ತಾ ಇರುವಾಗ ನಾನು ಏನು ತಗೊಂಡೆ, ಏನು ಪರ್ಚೇಸ್ ಮಾಡಿದೆ, ಏನು ಎಲ್ಲಿಗೆ ಹೋದೆ, ಅಲ್ಲಿಗೆ ಹೋದೆ, ಇಲ್ಲಿಗೆ ಹೋದೆ ಅಂತ. ಸೊ ಅದೇ ನನ್ನ ಸ್ಪೆಷಲ್ ಮೂಮೆಂಟ್ ಅಂತಲೇ ನಾನು ಹೇಳ್ತೀನಿ. ಸೊ ಕೆಲವೊಂದು ಕಳ್ಕೊಂಡಾಗ ನನಗೆ ಎಷ್ಟು ಬೇಜಾರಾಗಿದೆ ಅಂತ ಹೇಳಿದ್ರೆ, ಅದನ್ನ ನಾನು ಇವಾಗ ಇಲ್ಲಿ ಶೇರ್ ಮಾಡ್ತಾ ಇಲ್ಲ. ಬಟ್ ಆದ್ರೂ ಒಂಥರ ನೋವಿದೆ ಇನ್ನೂ. ಸೊ ಮನಸ್ಸಲ್ಲಿ ಒಂಥರ ನೋವಿರುತ್ತೆ. ಸೊ ಕೆಲವೊಂದು ನಮಗೆ ಅಟ್ಯಾಚ್ಮೆಂಟ್ ಆದಾಗ, ಒಂದೊಂದು ವಸ್ತುಗಳ ಮೇಲೆ ಆಗಲಿ, ಒಂದು ಮನುಷ್ಯರ ಮೇಲೆ ಆಗಲಿ ನಮಗೆ ಅಟ್ಯಾಚ್ಮೆಂಟ್ ಆದಾಗ, ಸೊ ಅದನ್ನ ನಾವು ಕಳ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ನೋವು. ಬಟ್ ಅದೇ ಥರ ನಮಗೆ ಪಡ್ಕೊಂಡದಂದರೆ, ಅದೇ ಥರ ನಮಗೆ ಇನ್ನೊಂದು ಸಿಕ್ತು ಅಂತ ಹೇಳುವಾಗ ನಮ್ಗೆ ಎಷ್ಟು ಹ್ಯಾಪಿನೆಸ್. ಸೊ ಆ ಥರ ನಾನು 2024ರಲ್ಲಿ ನಾನು ತುಂಬಾ ತಗೊಂಡೆ. ಯಾ ಓಕೆ, ಇರಲಿ. ಮತ್ತು ಅಂದರೆ ಯಾವ್ದ್ಯಾವುದು ಅಂತ ನನಗೆ ಹೇಳೋಕ್ಕಾಗಲ್ಲ, ಬಟ್ ಆದ್ರೂ ನಾನು ತುಂಬಾ ತೊಗೊಂಡೆ. ಸೊ like ಆ ಥರ ಗಾಡಿ ಆಗಲಿ, ಬೇರೆ ಬೇರೆ ವಿಷಯಗಳಾಗಲಿ ಆ ಥರ ಲೈಫಲ್ಲಿ. ಸೊ ಹಾಗೆ ಸೊ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಒಂದು ಸ್ಮಾಲ್ ವೀಡಿಯೋನ ನಾನು ಇವಾಗ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ 2025ಗೆ ನಾವು ಕಾಲಿಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರ ಜೀವನನೂ ಚೆನ್ನಾಗಿರಲಿ, ಲೈಫ್ ಚೆನ್ನಾಗಿರಲಿ. ನಾವು ಏನೇನು ಅಂದ್ಕೊಂಡಿದ್ದೀವಿ ಅಚೀವ್ಮೆಂಟ್ ಮಾಡಬೇಕು, ಏನೇನು ಮಾಡಬೇಕು, ಸೊ ಅದೆಲ್ಲ ನೆಕ್ಸ್ಟ್ ನಿಮಗೂ ಆಗಲಿ, ಎಲ್ಲರಿಗೂ. ಅಂದರೆ 2024ರಲ್ಲಿ ನಾವೇನು ಮಾಡಿಲ್ವೋ ಅದನ್ನು ನೆಕ್ಸ್ಟ್ ಮಾಡುವ. ಸೊ ಒಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡುವ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡುವ, ಒಳ್ಳೊಳ್ಳೆ ಏನೇನು ತಗೊಳಕ್ಕಿದೆ, ಎಲ್ಲೆಲ್ಲಿ ಹೋಗ್ಲಿಕ್ಕಿದೆ, ಕೆಲವೊಂದು ಸ್ಥಳಕ್ಕೆಲ್ಲ ನಾವು ಹೋಗ್ಬೇಕು ಅಂತ ಇದ್ರೆ ನೋಡಿ ಹೋಗೋಕ್ಕೆ ಆಗಲ್ಲ ನೋಡಿ. ಆ ಥರ ಇರುವ ಅಂಥ ಪ್ಲೇಸ್ಗಳಿಗೆಲ್ಲ ಹೋಗುವ ಅಲ್ವಾ. ಸೊ ಆ ಥರ ಎಲ್ಲ ಹೋಗಿ ಎಂಜಾಯ್ ಮಾಡುವ. ಸೊ ಹಾಗೆ ನಂದು ತುಂಬಾ ಇದೆ ಆ ಥರ ಡ್ರೀಮ್ಗಳೆಲ್ಲ ತುಂಬ ಇದೆ. ಸೊ ಅದೆಲ್ಲ ನನಗೆ ಆಗಲಿ, ನಿಮಗೂ ಕೂಡ ಆಗಲಿ. ಅದೇ ಥರ ನೀವೇನೇನು ಅಂದ್ಕೊಂಡಿದ್ದೀರಾ, ಎಲ್ಲಿಗಾದರೂ ಸುತ್ತಲಿಕ್ಕೆ ಹೋಗಲಿಕ್ಕೆ, ಅಲ್ಲಾದರೆ ಬೇರೆ ಏನಾದರೂ ಪರ್ಚೇಸ್ ಮಾಡಲಿಕ್ಕೆ, ಬೇರೆ ಏನೇನೋ ಇದೆ ನಿಮ್ಮ ಲೈಫಲ್ಲಿ ಇರುತ್ತೆ. ಸೊ ಅದೆಲ್ಲ ನಿಮಗೂ ಕೂಡ ಆಗಲಿ. 2025 ಎಲ್ಲರಿಗೂ ಹ್ಯಾಪಿನೆಸ್ ತರಲಿ ಅಂತ ಹೇಳ್ತಾ ಇರ್ತೀನಿ. ಸೊ ಇದು ಯಾಕೆ ಅಪ್ಲೋಡ್ ಮಾಡಲಿಕ್ಕೆ ಇಷ್ಟು ಲೇಟ್ ಆಯಿತು ಅಂತ ಹೇಳಿದ್ರೆ, ನಿಮಗೆ ಗೊತ್ತೇ ಇರುತ್ತೆ, ನ್ಯೂ ಇಯರ್ಗೆ ತುಂಬಾ ಬ್ಯುಸಿ ಇರ್ತೀವಿ ನಾವು. ಅಂದರೆ ಈವೆಂಟ್ಸ್ ಅದು ಇದು ಅಲ್ಲಿ ಇಲ್ಲೆಲ್ಲ ಹೋಗ್ತಾ ಇರ್ತೀವಿ, ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ತಾ ಇರ್ತೀವಿ. ಸೊ ಹಾಗಾಗಿ ನನಗೆ ತುಂಬ ಬ್ಯುಸಿ ಆಯಿತು. ಸೊ ಆ ಥರ ಆಗಿ ನಾನು ವೀಡಿಯೋನ ನಿನ್ನೆ ಅಪ್ಲೋಡ್ ಮಾಡೋಕ್ಕಿರೋದು ಇವತ್ತು ಮಾಡಿದೆ. ಇರಲಿ, ಅಫ್ಕೋರ್ಸ್ ಅಲ್ವಾ, ಎಲ್ಲರಿಗೂ ಬ್ಯುಸಿ ಇದ್ದೇ ಇರ್ತೀವಿ. ಸೊ ಹಾಗಾಗಿ so enjoy the 2025. So ಚೆನ್ನಾಗಿ ಅದನ್ನ ಎಂಜಾಯ್ ಮಾಡಿ, ಎಲ್ಲರಿಗೆ ಹ್ಯಾಪಿನೆಸ್ ತರಲಿ, ಎಲ್ಲರ ಲೈಫಲ್ಲಿ ಸಕ್ಸಸ್ ಸಿಗಲಿ, ಓಕೆನಾ. ಸಕ್ಸಸ್ ಅಂತ ಹೇಳಿದ ತಕ್ಷಣ ಇನ್ನೊಂದು ನೆನಪಾಗುತ್ತೆ, ಲೈಫು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಪ್ರತಿಯೊಬ್ಬರು ಲೈಫೂ ಇಂಪಾರ್ಟೆಂಟೇ. ಇದರಲ್ಲಿ ನಮಗೆ ಕೆಟ್ಟ ಫ್ರೆಂಡ್ಸ್ಗಳು ಸಿಗ್ತಾರೆ, ಒಳ್ಳೆ ಫ್ರೆಂಡ್ಸ್ಗಳು ಸಿಗ್ತಾರೆ. ಸೊ ಇನ್ನೊಂದು ಏನು ಅಂತ ಹೇಳೋಕ್ಕೆ ಬಂದೆ ನಾನು, ತುಂಬ ಜನರಿಗೆ ನಾನು ಬೈದಿದ್ದೀನಿ. ಏಕೆ ಬೈದಿದೆ ಅಂದರೆ, ಬ್ಯಾಡ್ ಕಮೆಂಟ್ಸ್ ಅದು ಇದೆಲ್ಲ ಬಂದಾಗ ನಾನು ಬೈದಿದ್ದುಂಟು. ಸೊ ಅವರಿಗೆಲ್ಲರಿಗೂ ಏನು ಹೇಳೋದು, ಅವರಿಗೆಲ್ಲರಿಗೂ ಸಾರಿ ಕೇಳ್ತಾ ಇದ್ದೀನಿ. ಸೊ ಕೆಟ್ಟ SMS ಮಾಡುವ, ಕಮೆಂಟ್ ಮಾಡುವ ಅವರಿಗೆ ನಾನೊಂದು ಮಾತು ಹೇಳ್ತೀನಿ. ನಮಗೆ ಕೆಟ್ಟದಾಗಿ ನೀವೇ ಕಮೆಂಟ್ ಮಾಡುವಾಗ ನಿಮ್ಮ ಅಕ್ಕ ತಂಗಿ, ನಿಮ್ಮಮ್ಮ ಈ ಥರದವ್ರನ್ನೆಲ್ಲ ನೆನ್ಪು ಮಾಡ್ಕೊಳ್ಳಿ. ಏಕೆಂದರೆ ಅವ್ರ ಥರನೇ ನಾವೂ ತುಂಬ ಸ್ಟ್ರಗಲ್ ಮಾಡಿ ಬಂದಿರ್ತೀವಿ. ಏನೋ ಒಂದು ರೀಲ್ಸ್ ಮಾಡಿದ ತಕ್ಷಣ, ಯಾವುದೋ ಒಂದು ವೀಡಿಯೋಸ್ ಮಾಡಿದ ತಕ್ಷಣ ನಾವು ಕೆಟ್ಟವರಲ್ಲ, ಓಕೆನಾ? ನಮ್ದು ಅದು ಕೆಲಸ, ಅದು ನಾವು ರೀಲ್ಸ್ ಮಾಡ್ತಾಯಿದ್ದೀವಿ, ನಾವು ವೀಡಿಯೋಸ್ ಮಾಡ್ತಾಯಿದ್ದೀವಿ, ಅದೇ ಥರ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅದೇ ಥರ ನಾವಿಲ್ಲ, ನಮ್ಮದು ಲೈಫ್ ಬೇರೆ ಥರ ಇರುತ್ತೆ, ಓಕೆನಾ? ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡಲಿಕ್ಕೆ ಮತ್ತು ನಿಮಗೆ ವೀಡಿಯೋಸ್ನ ನಮಗೆ ಏನು ಇಷ್ಟ ಇದೆ, ನಮಗೆ ಏನು ಬರ್ತಾ ಇದೆ, ಆ ಟ್ಯಾಲೆಂಟನ್ನ ನಾವು ತೋರಿಸಿ ವೀಡಿಯೋನ ಮಾಡ್ತಾಯಿದ್ದೀವಿ. ಆ ಕೆಟ್ಟ ರೀತಿಯಲ್ಲ, ಒಳ್ಳೆ ರೀತಿಯಲ್ಲೇ ನಾವು ವೀಡಿಯೋ ಮಾಡ್ತಾಯಿದ್ದೀವಿ. ಸೊ ಇನ್ನೊಂದು ವೀಡಿಯೋಸ್ ರೀಲ್ಸ್ ಅದು ಮಾಡ್ತಾಯಿರ್ತೀವಿ. ವೀಡಿಯೋಸ್ ಅದನ್ನು ನಮಗೆ ಏನಿದೆ, ನಮಗೆ ಅಂದರೆ ನಮ್ಮ ಹ್ಯಾಪಿನೆಸ್ನ, ನಾವು ಏನು ಮಾಡ್ತಾಯಿದ್ದೀವಿ, ನಮ್ಗೆ ಏನು ಬರುತ್ತೆ, ಸೊ ಆ ಟ್ಯಾಲೆಂಟನ್ನ ನಾವು ತೋರಿಸಿ ವೀಡಿಯೋಗಳನ್ನ ನಾವು ಹಾಕ್ತಾಯಿರ್ತೀವಿ. ಹಂಗಂತ ನಾವು ಕೆಟ್ಟವರಾಗಲ್ಲ, ಓಕೆನಾ? ಸೊ ನಮ್ಮದೇ ಅದು ಬಿಟ್ಟು ನಮಗೆ ಅಂತಲೇ ಒಂದು ಲೈಫ್ ಇದೆ. ಸೊ ನಮಗೆ ಫ್ಯಾಮಿಲಿ ಇದೆ, ಲೈಫ್ ಇದೆ, ನಮಗೆ ವರ್ಕ್ ಇದೆ, ಸೊ ಅದೆಲ್ಲ ಇದೆ ನಮಗೆ. ಸೊ ಅದೆಲ್ಲ ನಾವು ಮಾಡಿಕೊಂಡು ಈ ಥರ ನಾವು ಯೂಟ್ಯೂಬಲ್ಲಿ ರೀಲ್ಸ್ ಕಂಟೆಂಟು, ಒಂದೊಂದು ಹೊಸ ಹೊಸದು ಕಂಟೆಂಟ್ಗಳನ್ನ ಹಾಕ್ಕೊಂಡು ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಅದನ್ನೆಲ್ಲ ಮಾಡ್ತಾ ಹೋಗ್ತಿರ್ತೀವಿ. ಸೊ ಅದಕ್ಕೋಸ್ಕರ ನೀವು ಆ ಥರ ಇದ್ದೀರಾ, ಈ ಥರ ಇದ್ದೀರಾ, ನಿಮಗೆ ಮಾಡೋ ಕೆಲಸ ಇಲ್ಲ, ನೀವು ನನಗೆ ಬ್ಯಾಡಾಗಿ ತುಂಬ ಕಮೆಂಟ್ಸ್ ಬಂದಿದೆ. Because ಅದೇನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿಗೆ ಹರ್ಟ್ ಆಗುತ್ತೆ. ಏಕೆಂದರೆ like ಈಗ ಅವ್ರು ನನಗೆ ಏನು ಹೇಳಿರಲ್ಲ, ನಮ್ಮನ್ನ ಅಷ್ಟು ಚೆಂದ ನೋಡಿರ್ತಾರೆ. ಅಂದರೆ ನಮಗೇನು ನೋವಾಗದಾಗೆ, ನಮ್ಗೆ ಏನಾದರೂ ಬೇಕು ಅಂದಾಗ ತಕ್ಷಣ ಹೋಗಿ ತಂದು ನಮ್ಮನ್ನ ಅಷ್ಟು ಚೆಂದಾಗಿ ಟ್ರೀಟ್ ಮಾಡ್ತಾ ಇರ್ತಾರೆ ನಮ್ಮ ಫ್ಯಾಮ್ಲಿಗಳು. ನಮಗೆಲ್ಲಿ ಬೇಜಾರಾಗುತ್ತೆ ಅಂತ ಅವ್ರು ಇರ್ತಾರೆ. ಸೊ ಹಾಗೆ ಇದೊಂದು ಸಣ್ಣ ವೀಡಿಯೋದಿಂದ ನಮಗೆ ಈ ಥರ ಕಮೆಂಟ್ ಬಂದಾಗ ಅವರಿಗೆ ತುಂಬ ಹರ್ಟ್ ಆಗಿದಾಗೆ ಆಗುತ್ತೆ ನಮ್ಮ ಫ್ಯಾಮಿಲಿಯವರಿಗೆ. ಸೊ ಅದನ್ನ ನೀವು ತಿಳ್ಕೊಬೇಕು, ಓಕೆನಾ? ಸೊ ನಮಗೆ ಒಂದು ಬ್ಯಾಡ್ ಕಮೆಂಟ್ ಬಂದಾಗ ನೀವು ನಿಮ್ಮ ಫ್ಯಾಮಿಲಿ, ನಿಮ್ಮ ಅಕ್ಕ ತಂಗಿ, ನಿಮ್ಮ ಅಮ್ಮನ, ನಿಮ್ಮ ತಂಗಿನ ಈ ಥರ ನೆನ್ಪು ಮಾಡಿಕೊಂಡು ದಯವಿಟ್ಟು ಬ್ಯಾಡ್ ಕಮೆಂಟ್ ಯಾವುದೇ ಒಂದು ಗರ್ಲ್ಸಿಗೆ ಹಾಕಬೇಡಿ, ಓಕೆನಾ? ಎಲ್ಲರಿಗೂ ಹರ್ಟ್ ಆಗುತ್ತೆ, ಎಲ್ಲರಿಗೂ ಒಂದು ಫ್ಯಾಮಿಲಿ ಅಂತಿದೆ, ಎಲ್ಲರಿಗೂ ಒಂದು ಒಳ್ಳೆ ಮನಸ್ಸು ಅಂತಿದೆ, ಓಕೆನಾ? ಅದು ಬಿಟ್ಟು ಬೇರೆಲ್ಲ ಕೆಲಸಗಳನ್ನ ಹೆಣ್ಮಕ್ಳು ನಿಮ್ಗಿಂತ ಅಂದರೆ ಬಾಯ್ಸ್ ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ, ಬಾಯ್ಸ್ನ ನಾನು ತೆಗಿತಾನೇ ಇಲ್ಲ. ಬಟ್ ಆದ್ರೂ ನೀವು ಬ್ಯಾಡ್ ಕಮೆಂಟ್ಸ್ ಮಾಡೋದ್ರಿಂದ ನಾನೀಗ ಹೇಳ್ತಾ ಇದ್ದೀನಿ, ನಿಮ್ಗಿಂತ ಎಷ್ಟು ಹೈ ಲೆವೆಲಲ್ಲಿದ್ದಾರೆ ಹುಡುಗಿರೆಲ್ಲ, ಓಕೆನಾ? ಸೊ ಯಾವುದ್ರಲ್ಲೂ ಕಡಿಮೆ ಇಲ್ಲ ಈಗ ಅವರು. ಸೊ ಅಷ್ಟು ಹೈ ಲೆವೆಲಲ್ಲಿ ಹೋಗಿ ಏನೇನೋ ಅಚೀವ್ ಮಾಡ್ಕೊಂಡು ಏನೇನೋ ಏನೋ ಮಾಡ್ತಾ ಇದ್ದಾರೆ ಲೇಡೀಸ್ಗಳು ಆಗಲಿ, ಗರ್ಲ್ಸ್ಗಳು ಏನೇನೋ ಮಾಡ್ತಾ ಇದ್ದಾರೆ. ಅಂಥ ಗರ್ಲ್ಸ್ಗಳಿಗೆ ನೀವು ಬೇಡದ ಮೆಸೇಜ್ಗಳನ್ನ ಹಾಕ್ತೀರಾ. ನಾನು ಎಷ್ಟೋ ಸಲ ನೋಡ್ತಾ ಇರ್ತೀನಿ. ನಾನು ಅದೇ ಅದಕ್ಕೋಸ್ಕರ ನಾನು ಬೈದಿರ್ತೀನಿ ಹೊರತು ಸುಮ್ಮನೆ ಸುಮ್ಮನೆ ನಾನು ಬೈಯಲ್ಲ, ಓಕೆನಾ? ಹಾಗಾಗಿ ದಯವಿಟ್ಟು ಆ ಥರ ಮಾಡಬೇಡಿ, ಓಕೆನಾ? 2025 ಎಲ್ಲರಿಗೂ ಒಂದು ಒಳ್ಳೆ, ನೆಕ್ಸ್ಟ್ ಬರುವ 2025 ಎಲ್ಲರಿಗೂ ಒಂದು ಒಳ್ಳೆ ಫ್ಯೂಚರ್ ಕೊಡಲಿ, ಒಂದು ಒಳ್ಳೆ ಲೈಫ್ ಕೊಡಲಿ, ನೀವು ಅಂದ್ಕೊಳ್ಳಿದೆಲ್ಲ ಆಗಲಿ, ಓಕೆನಾ? ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನೀವು ಸಪೋರ್ಟ್ ಮಾಡಿ ನನಗೆ. ಹೋಗ್ತಾ ಹೋಗ್ತಾ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡುವ, ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನ ಮಾಡುವ, ಓಕೆನಾ? ನಮಗೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಹೆಲ್ಪ್ ಮಾಡುವ ಸಮಾಜಕ್ಕೆ, ಓಕೆ? ಮತ್ತು ಹೆಲ್ಪ್ ಮಾಡ್ತಾ ಒಳ್ಳೆ ಒಳ್ಳೆ ಹೆಸರುಗಳನ್ನ ತಗೊಳ್ತಾ, ಸೊ ಆ ಥರ ಮುಂದೆ ಹೋಗೋಣ. ಸೊ ನನಗೆ ತುಂಬ 2025ರಲ್ಲಿ ನನಗೆ 2024ರಲ್ಲಿ ನಾನು ಏನು ಆಗಿಲ್ಲ. ಸೊ 2024ರಲ್ಲಿ ನನಗೆ ಏನು ಅಚೀವ್ ಮಾಡೋಕ್ಕಾಗಿಲ್ಲ. ಅದನ್ನು ನಾನು 2025ರಲ್ಲಿ ನಾನು ಮಾಡಬೇಕು ಅಂತ ಇದ್ದೀನಿ. ಒಳ್ಳೆ ಪ್ರಾಜೆಕ್ಟ್ಗಳನ್ನ ಮಾಡಲಿಕ್ಕೋಸ್ಕರ ನಿಮ್ಮಿಂದ ನನಗೆ ತುಂಬಾ ಸಪೋರ್ಟ್ ಬೇಕಾಗಿದೆ. ದಯವಿಟ್ಟು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಹೀಗೆ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ thank you so much, bye bye.